ಆ ಯೆಹೋಷಾಫಾಟನೇ ಹೇಳ್ತಿದ್ದಾನೆ, ಆತನ ಬಳಿಯ ಪದಾರ್ಥ ಗೃಹದಲ್ಲಿ ಏನಿದೆ? ಬೇಕಾದಷ್ಟು ಆಹಾರವಿದೆ, ಬೇಕಾದಷ್ಟು ಸೈನ್ಯವಿದೆ, ಒಳ್ಳೆ ಶ್ರೀಮಂತಿಕೆ ಇದೆ, ಯೆಹೋವನು ಆತನ ಜೊತೆಗಿದ್ದಾನೆಂಬ ಈಗಾಗಲೇ ಭರವಸೆ ಇದೆ. ಆಹಾಬನು ಕೊಲ್ಲಲ್ಪಟ್ಟರು ಸಹ ಯೆಹೋಷಾಫಾಟನು ಏನ್ ಮಾಡಲ್ಪಟ್ಟಿದ್ದಾನೆ? ಅಲ್ಲಿಂದ ತಪ್ಪಿಸ್ಕೊಂಡು ಮನೆಗೆ ಬಂದಿದ್ದಾನೆ, ಕ್ಷೇಮವಾಗಿ ಮನೆಗೆ ಬಂದಿದ್ದಾನೆ. ಅಷ್ಟು ಕರುಣೆ ಯಾರ ಮೇಲಿದೆ? ಯೆಹೋಷಾಫಾಟನ ಮೇಲಿದೆ. ಆದ್ರೆ ಆತನೇನ್ ಮಾಡ್ತಾ ಇಲ್ಲ, ಇವೆಲ್ಲವನ್ನು ನೋಡ್ಕೊಂಡು ತನ್ನ ಹಿರಿಮೆಯನ್ನ ಪಡ್ಕೊಳ್ಳೋದು ಆತನ ಹೇಳ್ತಿದ್ದಾನೆ, ಯೆಹೂದ್ಯರನ್ನು ಸಹ ನೀವೇನ್ ಮಾಡ್ರಿ, ಹೋಗಿ ಪ್ರೋತ್ಸಾಹ ಕೊಡ್ರಿ. ನಾನಷ್ಟೇ ಅಲ್ಲ, ಇಡೀ ಯೆಹೂದ್ಯರೆಲ್ಲ ಏನ್ ಮಾಡ್ಬೇಕು ಈ ಸಮಯದಲ್ಲಿ? ಹೋಗಿ ಯೆಹೋವನನ್ನ ಆಶ್ರಯಿಸಬೇಕು. ಹಾಲೆಲೂಯಾ. ನಾವು ತಿರುಗಿ ಓದಿದ ವಾಕ್ಯವನ್ನು 2 ಪೂರ್ವಕಾಲವೃತ್ತಾಂತ 20ನೇ ಅಧ್ಯಾಯ 15ನೇ ವಚನ.
ಅವನು ಎಲ್ಲಾ ಯೆಹೂದ್ಯರೇ,
ಅವನು ಅಂದ್ರೆ ಇವರೆಲ್ಲರೂ ಯೆಹೋವನನ್ನು ಆಶ್ರಯಿಸಲಿಕ್ಕೆ ಯೆಹೂದ್ಯರೆಲ್ಲ ಸೇರಿ ಬರ್ತಾರೆ, ಆರಾಧನೆ ಮಾಡ್ತಾರೆ, ಪ್ರಾರ್ಥನೆಗಳನ್ನು ಮಾಡ್ತಾರೆ, ಯಜ್ಞಗಳನ್ನು ಮಾಡ್ತಾರೆ. ಅವರ ಮಧ್ಯದಲ್ಲಿ ಒಬ್ಬಾತನಿಗೆ ಆತ್ಮನ ಪ್ರೇರಣೆ ಆಗ್ತದೆ. ಆತನೇನ್ ಮಾಡ್ತಾನೆ ಈ ಸಮಯದಲ್ಲಿ? ಅವನು ಎಲ್ಲಾ ಯೆಹೂದ್ಯರ ಅವರ ಮಧ್ಯದಲ್ಲಿ ನಿಂತು ಹೇಳ್ತಾ ಇದ್ದಾನೆ, ಎಲ್ಲಾ ಯೆಹೂದ್ಯರೇ, ಯೆರೂಸಲೇಮಿನವರೇ, ಅರಸನಾದ ಯೆಹೋಷಾಫಾಟನೇ, ಏನಂತೆ, ಯೆಹೋವನು ಹೇಳುವುದನ್ನ ಕೇಳಿರಿ.
ಎಲ್ಲಾ ಯೆರೂಸಲೇಮಿನ ಅರಸನಾದ ಯೆಹೋವನು
ನೀವೇನ್ ತೀರ್ಮಾನ ಮಾಡಿದ್ರಿ? ಯುದ್ಧಗಳು ಬರುವಾಗ ಮನೆ ಬಾಗಿಲಿಗೆ ಮಹಾ ಸೈನ್ಯವು ಬಂದು ನಿಂತುಕೊಳ್ಳುವಾಗ ನೀವೇನ್ ಕೆಲಸ ಮಾಡಿದ್ರಿ?
ಯೆಹೋವನ
ಏನ್ ಕೆಲಸ ಮಾಡಿದೀರಾ? ನೀವೇನ್ ಕೆಲಸ ಮಾಡಿದೀರಾ? ಮನೆ ಬಾಗಿಲಿಗೆ ಯುದ್ಧ ಬಂದು ನಿಂತುಕೊಳ್ಳುವಾಗ ನೀವೇನ್ ಕೆಲಸ ಮಾಡಿದೀರಾ? ಯೆಹೋವನನ್ನು ಆಶ್ರಯಿಸಿದಿರ ತಾನೆ. ಈಗ ಯೆಹೋವನು ಮಾತನಾಡ್ತಿದ್ದಾನೆ, ಯೆಹೋವನು ಮಾತಾಡುವುದನ್ನ ನೀವು ಕೇಳ್ರಿ. ಏನ್ ಮಾತಾಡ್ತಿದ್ರೆ ಯೆಹೋವನು?
ಈ ಮಹಾಸಮೂಹದ
ಈ ಮಹಾಸಮೂಹದ ನಿಮಿತ್ತವಾಗಿ ಕಳವಳಗೊಳ್ಳಬೇಡಿರಿ, ಹೆದರಬೇಡಿರಿ, ಯುದ್ಧವು ನಿಮ್ಮದಲ್ಲ, ದೇವರದೇ.
ಕಳವಳಗೊಳ್ಳಬೇಡಿರಿ, ಹೆದರಬೇಡಿರಿ, ಯುದ್ಧವು ನಿಮ್ಮದಲ್ಲ, ದೇವರದೇ.
Hallelujah, hallelujah. ಯುದ್ಧವು ನಿಮ್ಮದಲ್ಲ. ಮನೆ ಬಾಗಿಲಿಗೆ ಬಂದಿರೋ ಮಹಾ ಸಮೂಹವನ್ನ, ಮಹಾ ಸೈನ್ಯವನ್ನ ನೀನು ನೋಡಿ ಏನ್ ಮಾಡ್ಬೇಡ, ಕಳವಳಗೊಳ್ಳಬೇಡ. Hallelujah, hallelujah. ಕಾರಣ, ಯುದ್ಧವು ಯಾರ್ದಲ್ಲ? ಯುದ್ಧವು ನಿಮ್ಮದಲ್ಲ. ಯೆಹೋಷಾಫಾಟನ ಯುದ್ಧವು ನಿನ್ನದಲ್ಲ. 11.5 ಲಕ್ಷ ಸೈನಿಕರದ ಯುದ್ಧವು ಅಲ್ಲ. ನಿನ್ನ ಸುತ್ತಮುತ್ತಲಿರುವ ಸಹಾಯವನ್ನು ಬೇಡುವ ಅವಶ್ಯಕತೆ ನಿನಗೆ ಇಲ್ಲ. ಕಾರಣ, ಯುದ್ಧ ಯಾರ್ದು? ಯುದ್ಧವು ಯೆಹೋವನದು. ಹಾಲೆಲೂಯ. ಯುದ್ಧವು ಆತನದಾದ್ರೆ ನಾವ್ ಯುದ್ಧ ಮಾಡಿ ಉಪಯೋಗ ಇದೆಯಾ? ಯುದ್ಧವು ಆತನದಾಗಿರುವಾಗ ನಾವುಗಳು ಯುದ್ಧ ಮಾಡಿ ಉಪಯೋಗ ಇದೆಯಾ?